ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಸಾಕಷ್ಟು ಬಾರಿ ಹೇಳ್ತಾನೆ ಇರ್ತೀನಿ, ಮತ್ತೊಮ್ಮೆ ಹೇಳ್ತೀನಿ. ಏನಪ್ಪಾ ಅಂತಂದ್ರೆ, ನಂದು ರೈತರ ಚಾನಲ್, ರೈತರಿಗಾಗಿ ಒಂದು ಒಳ್ಳೊಳ್ಳೆ ವಿಡಿಯೋ ಕೊಡ್ತೀವಿ. ರೈತರು ರೈತರೇನು ಹೊಸ ಹೊಸ ಬೆಳೆ ಬೆಳೆದಿರ್ತಾರೆ ಅದನ್ನ ಇವತ್ತೊಂದು ಹೊಸ ಬೆಳೆ ರೈತರ ಹತ್ರ ಬಂದ್ವಿ. ನೀವು ಕಾಣ್ತಿರ್ಬೋದು, ಇದು ಸೀತಾಫಲ. ಅದು ಯಾವ ತಳಿ, ಹೆ- ಹೆಂಗ, ಏನು, ಯಾವ ತರ ಬೆಳೆದ್ರು, ಆಮೇಲೆ ಎಷ್ಟು ವರ್ಷದ ಬೆಳೆ ಇದು, ಎಷ್ಟು ಲಾಭ ಕೊಡುತ್ತೆ, ಇದು ಯಾವ್ದ ಆರೋಗ್ಯಕ್ಕೆ ಯಾವ ತರ ಅವ್ರಿಗೆ ಹೆಲ್ಪ್ ಆಗುತ್ತೆ, ಆ, ಎಲ್ಲ ಕೇಳೋದ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದು ಮರಿಬೇಡ್ರಿ. ಯಾಕಪ್ಪ ಅಂದ್ರೆ ಇನ್ನೊಂದು ರೈತರಿಗೆ ಇದು ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ನಾವು ನಿಮ್ಗೆ ಕೇಳ್ತಾ ಇರೋದು. ದಯವಿಟ್ಟು ಶೇರ್ ಮಾಡ್ರಿ. ಯಾಕಂದ್ರೆ ಹೊಸ ಹೊಸ ರೈತರು ನೋಡ್ರಿ, ಏನೋ ಹೊಸ ಬೆಳೆ ಅದಲ್ರಿ ಇದು. ಆ ಬೆಳೆ ಎಲ್ಲರಿಗೂ ಲಾಭ ಆಗ್ಲಿ, ಎಲ್ಲರಿಗೂ ಒಂದಿಷ್ಟು ಅನುಕೂಲ ಆಗ್ಲಿ ಅನ್ನೋ ಉದ್ದೇಶಕ್ಕೆ ನಾನು ಶೇರ್ ಮಾಡ್ರಿ ಅಂತ ಕೇಳ್ತಾ ಇದ್ದೀನಿ. ಆ, ಆಗ ಸರ್ ಜೊತೆ ಮಾತಾಡ್ಕೊಂಡು. ಸರ್ ನಮಸ್ತೆ ಸರ್.
ನಮಸ್ಕಾರ
ಸರ್, ಸೀತಾಫಲ ಯಾಕೆ ಹಾಕಿದ್ರಿ?
ಸರ್. ಇದು ಸೀತಾಫಲ ಏನಿದೆ ಅಲ್ರಿ, ಇದು ಬಂಜರು ಭೂಮಿಯಲ್ಲಿ ಬೆಳೀತಕ್ಕಂಥ ಬೆಳೆ ಸರ್.
ಬಂಜರು ಭೂಮಿ ಸರ್.
ಬಂಜರು ಭೂಮಿ, ಗುಡ್ಡಗಾಡು ಪ್ರದೇಶದಲ್ಲಿ ಬೆಳೀತಾರೆ.
ಹ್ಮ್ ಹ್ಮ್
ಆಲ್ಮೋಸ್ಟ್ ಆಲ್ ನನ್ನ ಭೂಮಿ ಜೌಳು ಭೂಮಿ ಸರ್.
ಹ್ಮ್.
ಬೇರೆ ಬೆಳೆಗಳು ಅಷ್ಟು ಸಾಮಾನ್ಯವಾಗಿ ಸಕ್ಸಸ್ ಆಗೋದು ಕಡಿಮೆ.
ಹ್ಮ್
ನಾಟಿ ಆದರೂ ಸಹ ಅಥವಾ ಬೆಳೆ ಬಂದರೂ ಇಳುವರಿ ಕಡಿಮೆ ಆಗುತ್ತೆ.
ಹ್ಮ್
ಇಂಥಲ್ಲಿ ನಾವು ಖರ್ಚು ಮಾಡಲಿಕ್ಕೆ ಹಿಂದೆ ಮುಂದೆ ನೋಡ್ತೀವಿ.
ಹ್ಮ್
ಈಗ ಅದಕ್ಕಾಗಿ ನಾನೇನು ಮಾಡಿದೆ, ನಾನು ಹೊಲದಲ್ಲಿ ಯಾವ್ದು ಮಾಡಿದ್ರು ಬಂಜರು ಭೂಮಿಯಲ್ಲಿ ಏನು ಬೆಳಿತೀವಿ ಅಂಥ ಬೆಳೆಗಳನ್ನು ನನ್ನ ಭೂಮಿಯಲ್ಲಿ ಬೆಳೆಯೋಣ ಅಂತ ಪ್ರಯತ್ನ ಮಾಡಿದೆ.
ಸರ್, ಇದು ಮೊದಲೇ ತಿಳ್ಕೊಂಡಿದ್ರಿ ಬಂಜರು ಭೂಮಿಯಲ್ಲಿ ಬೆಳೀತಾ ಅಂತಂದು?
ಹಿಂಗಾಗಿ ಹೌದು ಹೌದು ಹಾಂ ಸರ್, ನನಗೆ ಭಾಳಷ್ಟು ಜನ ಮೂಲಗಳು ಹೇಳಿದ್ರು ಬಂಜರು ಭೂಮಿಯಲ್ಲಿ ಬೆಳೀತಕ್ಕಂಥ ಕೆಲವು ಬೆಳೆಗಳ ಬಗ್ಗೆ.
ಹ್ಮ್. ಹ್ಮ್.
ಹಿಂಗಾಗಿ ಅದರಲ್ಲಿ ಇದು ಒಂದೇ ಇರೋದ್ರಿಂದ ಇದು ಬಂಜರು ಭೂಮಿ, ಅಂಥ ಭೂಮಿಯಲ್ಲಿ ಇದನ್ನು ಬೆಳೆಯೋಕ್ಕೆ ಸಾಧ್ಯ ಇದೆ. ಆಮೇಲೆ ಇದು ನೀರು ಕೇಳೋದಿಲ್ಲ ಸರ್, ಇದು ನೀರು ಕೇಳೋದೇ ಇಲ್ಲ.
ನೀರ್ ಕೇಳೋದಿಲ್ಲ ಸರ್.
ಯಾಕಂದ್ರೆ ಇದು ಬರೋದೇ ಇದರ ಕ್ರಾಪ್ ಏನಿದೆಲ್ಲ ಶ್ರಾವಣ ಮಾಸದಿಂದ ಪ್ರಾರಂಭ ಆಗ್ತದೆ ಇದು. ನಮಗೆ ದೀಪಾವಳಿ ಮುಗಿಯೋದ್ರೊಳಗಾಗಿ ಇದರ ಕ್ರಾಪ್ ಮುಗಿದು ಹೋಗ್ಬಿಡುತ್ತೆ.
ಅಂದ್ರೆ ಡಿಸೆಂಬರ್
ಡಿಸೆಂಬರ್ ಎಂಡ್ ಅನ್ನೋದ್ರೊಳಗೆ ಇದರ ಕ್ರಾಪ್ ಮುಗಿತದೆ. ಹಾಂ, ಹಿಂಗಾಗಿ ಅಲ್ಲಿ ತನಕ ನಮಗೆ ಮಳೆಗಳು ಮಳೆಗಳೇ ಇರ್ತಾವೆ.
ಜುಲೈಲಿಂದ ಸ್ಟಾರ್ಟ್ ಆಗಿ ಡಿಸೆಂಬರ್ ಮೂರು ಸರ್. ಹ್ಞೂ ಸರ್.
ಹಿಂಗಾಗಿ ನಾವು ವಿಶೇಷವಾಗಿ ಯಾವುದೇ ನೀರು ಕೊಡುವಂಥ ಅವಶ್ಯಕತೆನೂ ಬೀಳೋದಿಲ್ಲ.
ಹ್ಮ್
ಅಕಸ್ಮಾತ್ ಏನಾದರೂ ಏರ್ಪೇರು ಆದ್ರೆ ಒಂದು ನೀರು ಕೊಟ್ಕೋಬಹುದು, ನೀರಂತೂ ಕೇಳೋದೇ ಇಲ್ಲ.
ಹ್ಮ್
ಇನ್ನು ಬೇಸಿಗೆ ಒಳಗೆ ನಮಗೆ ಕಾಯಿ ಏನು ಬಿಡುವಂಥ ಸೀಸನೇ ಇರುತ್ತೆ.
ಹ್ಮ್.
ಇದು ಎಲ್ಲ ತಪ್ಪಲ ಉದುರಿನೂ ಗಿಡ ಒಣಗಿದಂಗಿದ್ರು ಬೇಸಿಗೆಯನ್ನು ತಡ್ಕೊಂಡು ಮತ್ತೆ ಮಳೆಗಾಲ ಅಂತ ಬಂತಂದರೆ ಮತ್ತೆ ಮಳೆಗೆ ಚಿಗುರ್ತು ಬಿಡ್ತದೆ.
ಮತ್ತೆ ಚಿಗುರು ಬಂದ್ಬಿಡುತ್ತೆ ಸರ್.
ಹಾಂ, ಈಗಾಗಲೇ ನಾನು ಇದು ಹಚ್ಚಿ ಮೂರು ವರ್ಷ ಕಂಪ್ಲೀಟ್ ಆಯ್ತು ಸರ್. ಒಂದು ಕ್ರಾಪ್ ಅದು ಮೊದಲಗಾಯ ಅಂತ ಹೇಳಿ ಸುಮ್ಕೆ ಸಾಮಾನ್ಯವಾಗಿ ನೋಡೋಣ, ಅದು ಬಿಡಬಾರ್ದು. ಅದು ಆ್ಯಕ್ಚುಲಿ ನಾನು ಮೊದಲನೇ ಸಲನೇ ಬಿಟ್ಟು ನನಗೆ ಎಪ್ಪತ್ತು ರೂಪಾಯಿ ರೇಟ್ ಸಿಕ್ತು ಸರ್ ಒಂದು ಕೆ ಜಿಗೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಪರ್ ಕೆ ಜಿಗೆ ರೀ.
ಹಾಂ, ಈಗ ನಾನು ಬೆಳೆದಿರೋ ತಳಿ ಏನೈತಲ್ರಿ, ಇದು N M K gold ಅಂತೇಳಿ.
ಹ್ಮ್. N M K gold sir.
ಆದರೆ ಹಾಂ N M K gold ಗೂಟಿ ಸಸಿ ಸಸಿ ಅಲ್ಲ ಇದು, ಇದು ಬೀಜದಿಂದ ಹುಟ್ಟಿದ್ದೆ ಸರ್.
ಹ್ಮ್ ಇದು ಬೀಜದಿಂದ ಸರ್.
ಇದು ಆ ಬೀಜದಿಂದ ನಾನೇನು ಮಾಡಿದ್ದೆ, ಇಲ್ಲಿ ಫಾರೆಸ್ಟ್ ಇಲಾಖೆ ಒಳಗೆ ಸಸಿಗಳನ್ನು ರೈತರಿಗೆ ಹಂಚಲಿಕ್ಕೆ ಆರು ರೂಪಾಯಿಗೆ ಒಂದು ಸಸಿ ಮಾರಾಟ ಮಾಡಿದ್ರು ಅವರು.
ಹ್ಮ್
ಅದು ಎನ್ ಅಲ್ಲಿ ಒಬ್ಬ ಅಧಿಕಾರಿಗಳು ನನಗೆ ಪರಿಚಯದವರು, ಇಲ್ಲ ಎನ್ ಎಮ್ ಕೆ ಗೋಲ್ಡ್ ಬೀಜ ಹಾಕಿನ ಅಂತಂದರು.
ಹ್ಮ್.
ಹೀಗಾಗಿ ಅವರು ಒಂದು ವಿಶ್ವಾಸದ ಮೇಲೆ ಈ ಬೀಜ ತಂದು ನಾಟಿ ಮಾಡಿ ಈಗ ಮೂರು ವರ್ಷ ಕಂಪ್ಲೀಟ್ ಆಯ್ತು ರೀ.
ಹ್ಮ್.
ಒಂದು ಕ್ರಾಪ್ ತೆಗೆದೀನಿ ನಾನು, ಎಪ್ಪತ್ತು ರೂಪಾಯಿ ಕೆ ಜಿ ಹಿಂಗೆ ಮಾರಾಟ ಮಾಡಿದ್ದೀನಿ.
ಹ್ಮ್. ಹ್ಮ್.
ಹೆಚ್ಚು ಕಡಿಮೆ ಒಂದು ಎಂಬತ್ತು ಸಾವಿರ ರೂಪಾಯಿ ತನಕ ಮೊದಲನೇ ಕ್ರಾಪ್ ಬಂದಿದೆ.
ಹ್ಮ್.
ಇದು ಒಂದು ಎಕರೆಗೆ ಸ್ವಲ್ಪ ಕಡಿಮೆ ಇದೆ ಭೂಮಿ.
ಹ್ಮ್ ಹ್ಮ್
ಇಲ್ಲಿ ನಾನು ಮೂರ್ನೂರ ಅರವತ್ತು ಗಿಡಗಳು ಕೂತಿದ್ದಾವೆ ಸರ್ ಒಟ್ಟಾರೆ ಟೋಟಲ್.
ಮುನ್ನೂರ ಅರವತ್ತು ಗಿಡ ಹ್ಞೂ
ಹಾಂ. ಹತ್ತು ಬೈ ಎಂಟು ಮಾಡಿದ್ದೀನಿ ಅದಕ್ಕೆ.
ಹತ್ತು ಬೈ ಎಂಟು ಸರ್.
ಹಾಂ, ಹತ್ತು ಬೈ ಎಂಟು. ಆಮೇಲೆ ಹ್ಞೂ ಹತ್ತು ಸಾಲಿಂದ ಸಾಲಿಗೆ ಹತ್ತಡಿ ಮಾಡಿದ್ದೀನಿ ಈಗ.
ಅಂದ್ರೆ ಹತ್ತು ಅಗಲ. ಹಾಂ ಹಾಂ
ಹಿಂಗೆ ಸಸಿಯಿಂದ ಸಸಿಗೆ ಎಂಟು ಫೀಟಿಗೆ ಒಂದು ಮಾಡಿದ್ದೀನಿ.
ಎಂಟು ಫೀಟ್ ಮಾಡಿ. ಹಾಂ
ಹಿಂಗಾಗಿ ಮೂರುನೂರ ಅರವತ್ತು ಗಿಡಗಳಿದೆ.
ಹ್ಞೂ
ನಾವು ಒಂದು ಕ್ರಾಪ್ ತೆಗೆದ ಮೇಲೆ ಎಲ್ಲ ಕಟಿಂಗ್ ಮಾಡಿ ಮತ್ತೆ ಹಾರ್ಡ್ ಕಟಿಂಗ್ ಅಂತಾರೆ ಸರ್ ಅದಕ್ಕೆ, ಕಟಿಂಗ್ ಮಾಡಿ ಬ್ರಾಂಚಸ್ ಜಾಸ್ತಿ ಮಾಡ್ಕೊಂಡಿದ್ವಿ.
ಹ್ಞೂ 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 ಹ್ಞೂ
ಈಗ ಪ್ರತಿ ಬ್ರಾಂಚಿಗೆ ಒಂದು ಕಾಯಿ ಬಂತಂದ್ರೂ ಸರ್ವಸಾಧಾರಣ ನಮ್ಗೆ ನೂರು ಕಾಯಿ ಮೇಲ್ಪಟ್ಟು ಸಿಗ್ತದೆ.
ಹ್ಞೂ ಹ್ಞೂ
ಈಗ ನನ್ನ ಗಿಡದಲ್ಲಿ ನಾನು ಹೋದ ಸರಿ ತೂಕ ಮಾಡಿ ನೋಡಿದೆ, ನಾಲ್ಕುನೂರು ಗ್ರಾಮ್ನಿಂದ ಆರುನೂರು ಗ್ರಾಮಿನ ತನಕ ಒಂದೊಂದು ಕಾಯಿ ಬರ್ತದೆ. ಮೂರು ಕಾಯಿ ಇಟ್ಟರೆ ತೂಕ ಒಂದು ಕೆ ಜಿ ಬರ್ತದೆ. ಹಿಂಗಾಗಿ ನನಗೆ ಮೂರು ಕಾಯಿಗೆ ಎಪ್ಪತ್ತು ರೂಪಾಯಿ ಸಿಕ್ಬಿಡುತ್ತೆ ಸರ್ ಹೋದ ಸರಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎಷ್ಟು ಬೇಡಿಕೆ ಇದೆ ಅದರದ್ದು, ಬಡ್ದಾಡ್ತಾರೆ ಸರ್.
ಯಾಕೆ ಸರ್ ಅಷ್ಟು
ಈಗ ಡಾಕ್ಟರ್ಗಳೆಲ್ಲ ಬಹಳಷ್ಟು ಜನ ಇದನ್ನು ತಿನ್ನಲಿಕ್ಕೆ ಡಾಕ್ಟರ್ಗಳು ರೆಕಮೆಂಡ್ ಮಾಡಾಕತ್ತಾರೆ.
ರೆಕಮೆಂಡ್ ಮಾಡ್ತಾರೆ ಸರ್?
ಹಿಂಗಾಗಿ ಬಹಳಷ್ಟು ಜನ ಈಗ ಜೀವ ಉಳಿಸ್ಕೋಬೇಕು ಅನ್ನೋರು ಬಹಳ ಜನ ಇದ್ದೀವಿ ನಾವು.
ಹ್ಞೂ ಸರ್.
ಯಾಕಂದ್ರೆ ಇವತ್ತು ನಲ್ವತ್ತು ವರ್ಷಕ್ಕೆ ಎಲ್ಲ ರೋಗ ರುಜಿನಗಳು ಬರೋದ್ರಿಂದ ಡಾಕ್ಟರ್ಗಳು ಏನು ಹೇಳ್ತಾರೆ ಅದನ್ನು ನಾವು ಉಪಯೋಗ ಮಾಡಲಿಕ್ಕೆ ಶು ಸಿದ್ಧರಾಗ್ತೀವಿ.
ಹ್ಞೂ
ಹಿಂಗಾಗಿ ಇದು ಭಾಳ ಹೇಳೋದ್ರಿಂದ ಎಲ್ಲರೂ ಈಗ ಈ ಸರ್ ನೋಡ್ರಿ, ಹೋಲ್ಸೇಲ್ ರೇಟೇ ನೂರ ಇಪ್ಪತ್ತು ರೂಪಾಯಿ ಇತ್ತು.
ಹ್ಞೂ ಹ್ಞೂ
ಅಂದರೆ ಈಗ ನಾವು ಮಾರ್ಕೆಟ್ನಾಗ ಒಬ್ಬ ಗ್ರಾಹಕ ಖರೀದಿ ಮಾಡಿದ್ರೆ ನೂರ ಅರವತ್ತು ರೂಪಾಯಿ ಕೆ ಜಿ ತೊಗೊಂಡಾಗಿದೆ. ಹಾಂ, ಹೌದು ಸರ್.
ನೂರ ಅರವತ್ತು ರೂಪಾಯಿ ಕೆ ಜಿ ಸರ್.
ನಾನು ಗ್ರಾಹಕರು ಅಂಗಡಿಯೊಳಗೆ ತೊಗೊಳಕ್ಕೆ ಹೋದರೆ ಏನು ಫುಟ್ಪಾತ್ನಲ್ಲಿ ಅಂಗಡಿ ಇಟ್ಟಿರ್ತಾನೆ ಫ್ರೂಟ್ ಮಾರ್ಕೆಟ್ನೊಳಗೆ, ಅವನ ಹತ್ರ ನಾವು ರೈತರು ಕೊಟ್ಟರೆ ನಾವು ನೂರ ಇಪ್ಪತ್ತರಿಂದ ನೂರ ಇಪ್ಪತ್ತು ರೂಪಾಯಿ ತನಕ ಕೊಟ್ಟಿದ್ದೀವಿ ಸರ್.
ಇಲ್ಲೇ ಗ್ರಾಹಕರ ಬಂದ ಸರ್. ಹ್ಞೂ ಸರ್. ಹ್ಞೂ ಹಾಂ ಸರ್.
ಅದನ್ನು ಗ್ರಾಹಕರಿಗೆ ಅವ್ರು ನೂರ ಅರವತ್ತು ಮಾರ್ಕೊಂಡು ನನಗೆ ನೂರ ಇಪ್ಪತ್ತು ಸಿಕ್ತಂದ್ರೂ ಇದು ಒಳ್ಳೆ ಲಾಭ ಮಾಡ್ತೀವಿ.
ಹಾಂ ಸರ್. ಹಾಂ ಸರ್.
ಮೊದಲನೇ ಬೆಳೆನೇ ಎಂಬತ್ತು ಸಾವಿರ ರೂಪಾಯಿ ಆಯಿತು.
ಹಾಂ
ನನಗೆ ಈ ಸಲ ವಿಶ್ವಾಸ ಇದೆ, ಹೋದ ಫಸ್ಟ್ ಬೆಳೆನೇ ಎಂಬತ್ತು ಸಾವಿರ ಆಗಿದೆ ಅಂತಂದ್ರೆ ನನಗೆ ಅದೇ ಎಪ್ಪತ್ತು ರೂಪಾಯಿ ಸಿಕ್ಕರೂ ಈ ಸಲ ಬ್ರಾಂಚಸ್ ಜಾಸ್ತಿ ಆಗಿದೆ, ಕಾಯಿ ಅನ್ನೋದಕ್ಕಿಂತ ಮೂರು ಪಟ್ಟು ಜಾಸ್ತಿ ಹಿಡಿತು. ನನಗೆ ಹೆಚ್ಚು ಕಡಿಮೆ ಎರಡು ಲಕ್ಷ ಮೇಲೆ ಆದಾಯ ಸಿಗುತ್ತಂತ ಒಂದು ನೂರು ಪರ್ಸೆಂಟ್.
ಎರಡು ಲಕ್ಷ ಆದ ಸರ್.
ಹೌದು, ಹಂಡ್ರೆಡ್ ಪರ್ಸೆಂಟ್ ಒಂದು ಎಕರೆಗೆ ಸರ್.
ಎಷ್ಟು ಒಂದು ಎಕರೆ ಅದ ಸರ್?
ಆಮೇಲೆ ಹಾಂ ಎರಡು ಲಕ್ಷ ಆದಾಯ.
ಒಂದು ಎಕರೆದಲ್ಲಿ ಎರಡು ಲಕ್ಷ ಆದ ಸರ್. ಹ್ಞೂ
ಆಮೇಲೆ ಇದಕ್ಕೆ ನಾನು ಯಾವುದೇ ಥರದ ಗೊಬ್ಬರ, ಸರ್ಕಾರಿ ಗೊಬ್ಬರ ಹಾಕಿಲ್ಲ ಸರ್.
ಹಾಂ
ಇಲ್ಲಿ ಮುಂಚೆ ನುಗ್ಗೆ ಇತ್ತು ಸರ್, ಇದರಲ್ಲಿ ನುಗ್ಗೆ ಸಾಕಾಗುವಷ್ಟು ತಪ್ಪಲ ಎಲ್ಲ ಬಿದ್ದು ಬಿದ್ದು ಇದು ಫಲವತ್ತಾಗ್ಬಿಟ್ಟದೆ.
ಹಾಂ ಹ್ಞೂ
ಆಮೇಲೆ ಅದಕ್ಕೆ ಆವಾಗ ನುಗ್ಗೆ ಜೊತೆಗೆ ಇದು ನಾಟಿ ಮಾಡಿದ್ದೆ ನಾನು. ಅವಾಗ ಗೋಕೃಪ ಹಾಂ ನುಗ್ಗೆ ಮಧ್ಯಂತರ ಒಂದೊಂದು ಹಾಂ ನಾಟಿ ಮಾಡಿದ್ದೆ ಒಂದು.
ಅಂದ್ರೆ ನುಗ್ಗಿ ಬದ್ಲ ನಾಟಿ ಮಾಡಿ ಅದ್ರಾಗ ಸುಮ್ಮನೆ ಲಾಸ್ ಆಗುತ್ತಾ ಬೇಡ ಅಂತೇಳಿ.
ಹೌದು, ಆ ನುಗ್ಗೆ ಒಳಗನೆ ಜಾಗ ಖಾಲಿ ಇತ್ತು ಅಂತೇಳಿ ಅಲ್ಲಿ ನಾಟಿ ಮಾಡಿದ್ದೆ.
ಹಾಂ
ಈಗ ನುಗ್ಗೆ ಮೂರು ವರ್ಷ ಇಟ್ಟು ತೆಗೆದಿದ್ದೀನಿ.
ಸರ್ ನುಗ್ಗಿ ತಳಿ ಯಾವ್ದು ಸರ್ ಅದು?
ಇದು ನುಗ್ಗೆ ಓಡಿಸಿ ತ್ರೀ ಅಂತ ಹೇಳಿ ಇತ್ತು ಇದರಲ್ಲಿ.
ಓಡಿಸತ್ರಿ. ಹಾಂ
ನಾನು ಬೀಜ ಉತ್ಪಾದನೆ ಮಾಡ್ತೀನಿ ಸರ್. ಬೀಜ ನಾನೇ ಸ್ವತಃ ತಯಾರು ಮಾಡಿ ಇಡೀ ಕರ್ನಾಟಕದ ಮೂಲೆ ಮೂಲೆಗೂ ನಾನು ಓಡಿಸಿ ತ್ರೀ ಅಂತೇಳಿ ಆ ತಳಿನ ಎರಡೂವರೆ ಸಾವಿರ ರೂಪಾಯಿ ಕೆ ಜಿ ಅಂತ ಮಾರಾಟ ಮಾಡ್ಕೊಂಡಿದ್ದೀನಿ ನಾನು.
ಹ್ಞೂ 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 ಕೆ ಜಿ ಹಂಗೆ ಸರ್ ಮಾರಾಟ ಮಾಡ್ತಾರೆ ಸರ್.
ಒಳ್ಳೆ ಇಳುವರಿ ಕೊಡ್ತಕ್ಕಂಥ ತಳಿ ಅದು.
ಹ್ಞೂ
ಅದು ಯಾಕಂದರೆ ನಾಳೆ ಹರಿಯುವಾಗ ಕಾಯಿಗಳು ಏನಾದ್ರು ಭಾರಕ್ಕೆ ಟೊಂಗೆಗಳು ನೆಲಕ್ಕೆ ಬಗ್ಗಿದಾಗ ಹೆಣ್ಣಾಳು ಹರ್ಕೊಬಿಡುತ್ತೆ ಸರ್. ಅದೇ ಬೇರೆ ಬೇರೆ ಜಾತಿಯ ತಳಿಗಳದಾವ, ಅವು ನೇರವಾಗಿ ಹೋಗ್ಬಿಡ್ತಾವೆ.
ಹ್ಞೂ ಹ್ಞೂ
ಅವಾಗ ಒಂದು ಕಾಯಿ ಹರಿಬೇಕಂದ್ರೆ ಎರಡು ಗಾ ಎರಡು ಆಳಿನ ಸಹಾಯ ಬೇಕಾಗ್ತದೆ.
ಎರಡು ಹ್ಞೂ ಹಂಗೆ
ಇದು ಹಂಗಾಗೋದಿಲ್ಲ. ಹಿಂಗಾಗಿ ಆಮೇಲೆ ಇದು ನುಗ್ಗೆ ಏನೈತಲ್ಲ, ಟೆಂಪ್ರೇಚರ್ ಸ್ವಲ್ಪ ಕಡಿಮೆ ಇದ್ದರೂ ಸಹ ಈ ಒಡಿಸಿ ತ್ರೀ ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಇದ್ದರೂ ಸಹ ಕಾಯಿ ಹಿಡಿತದೆ.
ಹ್ಞೂ ಹ್ಞೂ ಸರ್ ಅದ್ರಾಗ ಒಡಿಸತ್ರಿ ಬೆಳೆದು ಅದು ಲಾಭ ತಗೊಂಡು ಈಗ ಇದು ಈಗ ಎಷ್ಟು ವರ್ಷ ಆಯ್ತು ಸರ್ ಈಗ ಇದು?
ಹೌದು, ಈಗ ಇದು ಮೂರನೇ ವರ್ಷ ಕಂಪ್ಲೀಟ್ ಆಯ್ತು ಸರ್.
ಇದು ಮೂರನೇ ವರ್ಷ. ಹೋದ ವರ್ಷ ನಿಮ್ಗೆ ಲಾಭ ತಗೊಂಡ್ರಿ ಸರ್.
ಈಗ ಈಗ ಹೋದ ವರ್ಷ ಸ್ವಲ್ಪ ಸಿಕ್ಕಿದೆ ನನಗೆ ಇದರಲ್ಲಿ.
ಸರ್ ಈಗ ನೀವು ಹೇಳಿದ್ದು ಏನಪ್ಪಾ ಅಂತಂದ್ರ, ನಾವು ನೋಡ್ರಿ ಸ್ನೇಹಿತರೆ, ಸರ್ ಹೇಳೋ ಪ್ರಕಾರ ಏನಪ್ಪಾ ಅಂತಂದ್ರ, ನಾವು ಆ, ಒಳ್ಳೆ ಭೂಮಿ ಬೆಳಿಬೇಕು, ಮಣ್ಣು ಪರೀಕ್ಷೆ ಮಾಡ್ಬೇಕು, ನೀರ್ ಪರೀಕ್ಷೆ ಮಾಡ್ಬೇಕು, ಅದು ಚೆನ್ನಾಗಿದ್ರೆ ಮಾತ್ರ ನಾವು ಬೆಳಿತೀವಿ ಅಂತ ಒಂದು ನಮ್ ನಮ್ಮಲ್ಲಿ ತಲೆಗೈತಿ.
ಹಾಂ,
ಆದ್ರೆ ನೋಡ್ರಿ ಇಲ್ಲಿ ಅವರು ಏನು ಬೆಳ್ಳಾರ್ದ ಭೂಮಿ ಅಂದ್ರೆ ಬಂಜರು ಭೂಮಿ, ಇಲ್ಲಿ ಜವಳ ಭೂಮಿ, ಇಂಥ ಜವಳ ಭೂಮಿನ ಒಂದು ಫಲವತ್ತಾದ ಭೂಮಿ ಟೈಪ್ ಯಾವ ತರ ಮಾಡ್ಕೊಂಡಾರ ಅಂತಂದ್ರ ಅವರು ಗೋಕೃಪಾಮೃತ ಈ ತರ ಸಾವ- ಸಾ- ಸಾ- ಸಾವಯವ ಗೊಬ್ಬರಗಳನ್ನ ಬಳಸಿ ಮಾಡ್ಕೊಂಡಾರ. ಹಾಗೆ ಅವರು ಲಾಭನ ಹೇಳಿದ್ರೆ ಇದಕ್ಕೆ ಮತ್ತೆ ಅವರು ರೋಗ ಬಾಧೆ ಏನ್ ಬರ್ತಂತ ಅವ್ರು ಸರ್ ಕೇಳೋಣ ಸರ್.
ಇದಕ್ಕೆ ರೋಗ ಬಾಧೆ ಅಂತಂದ್ರೆ ಯಾವುದೇ ಹಾನಿ ಮಾಡ್ತಕ್ಕಂಥ ಕೀಟಗಳು ಬರೋದಿಲ್ಲ ರೀ.
ಹ್ಮ್.
ಇದಕ್ಕೆ ಯಾವಾಗ ಬರ್ತದೆ ಅಂದ್ರೆ ಈ ಕಾಯಿ ಏನು ಹಣ್ಣು ಹಣ್ಣು ಆಗ್ಲಿಕ್ಕೆ ಬರ್ತದೆ ನೋಡ್ರಿ, ಆ ಸಂದರ್ಭದೊಳಗೆ ಹಿಟ್ಟಿನ ತಗಣಿ ಅಂತ ಬರ್ತದೆ.
ಹ್ಮ್.
ತಗಣಿ ಅಂದ್ರೆ ಮಿಲಿ ಬಗ್ಗೆ ಏನಂತೀವಿ ಅದು ಬರ್ತದೆ ರೀ.
ಹ್ಮ್ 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 ಹ್ಮ್
ಅದನ್ನ ನಾವು ಬೇವಿನ ಎಣ್ಣೆ ಹೊಡೆದ್ಬಿಟ್ರೆ ಕಂಟ್ರೋಲ್ ಮಾಡ್ಕೋಬಹುದು.
ಹ್ಮ್ ಹ್ಮ್
ಬೇವಿನ ಎಣ್ಣೆ ನಾವು ಎಷ್ಟು ಚೆನ್ನಾಗಿ ಹತ್ತು ಸಾವಿರ ಪಿ ಪಿ ಎಮ್ ಇಂದ ಬೇವಿನ ಎಣ್ಣೆನ ಲೀಟ್ರಿಗೆ ಒಂದು ಲೀಟ್ರ್ ನೀರಿಗೆ ಎರಡರಿಂದ ಮೂರು ಎಮ್ ಎಲ್ ಹಾಕಿ ಸ್ಪ್ರೇ ಮಾಡಿಬಿಟ್ರೆ ಅದು ಉಪವಾಸ ಇದ್ದು ಗಿಡ- ಹುಳ ಸತ್ತೋಗ್ಬಿಡುತ್ತೆ.
ಹ್ಮ್.
ನಮ್ಮ ಗಿಡಕ್ಕೆ ಎಫೆಕ್ಟ್ ಆಗೋದಿಲ್ಲ ರೀ. ಆಮೇಲೆ ಆ, ಯಾವುದೇ ರಾಸಾಯನಿಕನೂ ಇರೋದಿಲ್ಲ. ಅಪ್ಪಟ ಸಾವಯವ ಅಂದ್ರೂ ಅಡ್ಡಿ ಇಲ್ಲ. ಹಾಂ
ಈಗ ಸರ್ ಈಗ ಒಂದು ಗಿಡಕ್ಕೆ ಎಷ್ಟು ಕಾಯಿ ಬಿಡ್ಬೋದು ನಿಮ್ ನಿರೀಕ್ಷೆ?
ಹಾಂ
ಯಾಕಂದ್ರೆ ಮೂರು ಕಾಯಿಗೆ ಒಂದು ಕೆಜಿ ಅಂತ ಹೇಳ್ತೀರಿ ನೋಡ್ರಿ.
ಹಾಂ ಹಾಂ
ಹೌದ್ ಬಿಡ್ರಿ ಸರ್, ಒಳ್ಳೆ ಒಪ್ಪಿಗೆ ಅಂತೀನಿ, ದೊಡ್ಡ ಕಾಯಿ ಐತಿ.
ಹಾಂ
ಹ್ಮ್ ಈಗ ಅದ ಎಷ್ಟು ಕಾಯಿ ಬಿಡ್ಬೋದು ಸರ್?
ಮಿನಿಮಮ್ ನನಗೆ ಈ ಸಲ ಅಂದಾಜಿದೆ. ಈಗ ಆಲ್ರೆಡಿ ಅಲ್ಲಿ ಅಲ್ಲಿ ಫ್ಲವರ್ ಶುರುವಾಗಿದೆ. ಹೋದ ಸರನೇ ಮೊದಲನೇ ಸರನೇ ಇಪ್ಪತ್ತು ಮೂವತ್ತು ಕಾಯಿ ಒಂದೊಂದು ಗಿಡಕ್ಕೆ ಹಿಡಿದಿತ್ತು.
ಹ್ಮ್.
ಈ ಸಲ ನೂರು ಮೇಲ್ಪಟ್ಟು ಹಿಡಿತದೆ. ಅಂದರೆ ಸರ್ವ ಸರ್ವಸಾಧಾರಣ ಮೂವತ್ತರಿಂದ ನಲ್ವತ್ತು ಕೆ ಜಿ ನನಗೆ ಸಿಕ್ಕೇ ಸಿಗ್ತದೆ.
ಒಂದು ನೂರ
ಯಾಕಂದರೆ ಮೂವತ್ತರಿಂದ ನಲ್ವತ್ತು ಕೆ ಜಿ ಸಿಗ್ತದೆ ರೀ.
ಎಷ್ಟು ಸರ್?
ಹಾಂ,
ಸ್ನೇಹಿತರೆ ನೋಡ್ರಿ, ಮೂವತ್ತರಿಂದ ನಲ್ವತ್ತು ಕೆಜಿ, ಒಂದು ಕೆಜಿ ನೂರು ರೂಪಾಯಿ ಮಾರಿದ್ರನ ನಿಮ್ಗೆ ಲೆಕ್ಕ ಹಾಕೊಂಡ್ಬಿಟ್ರಿ ಅದು ಎಷ್ಟು ಲಾಭ ಆಗುತ್ತೆ. ಅವ್ರು ಸರ್ ಹೇಳ್ತಾರೆ ಒಂದು ನೂರ ಅರವತ್ತು ರೂಪಾಯಿ ಕೆಜಿ ಹಂಗೆ ಅವ್ರು ಮಾರಾಟ ಮಾಡ್ತಾರೆ. ಅದು ಗ್ರಾಹಕರು ಬಂದು ತೊಗೊಂಡು ಹೋಗ್ತಾರೆ.
ನೂರ ಇಪ್ಪತ್ತು ರೂಪಾಯಿ ಇದೆ ಸರ್, ನೂರ ಇಪ್ಪತ್ತು ರೂಪಾಯಿ.
ನೂರ ಇಪ್ಪತ್ತು ರೂಪಾಯಿ. ಹ್ಮ್ ಸರ್, ಇದ್ರ ರೈತಿಗೆ ಅಥವಾ ಅಥವಾ ಬೇರೆದವ್ರಿಗೆ ಅಂದ್ರೆ ಇವತ್ತು ಪೇಷಂಟ್ ಇರ್ತಾನೆ, ಅವ್ರಿಗೆಲ್ಲ ಯಾವ ತರ ಇದು ಯೋಗ್ಯ?
ಹಾಂ, ನೀವು ನೋಡ್ರಿ, ಈಗ ಇದನ್ನು ತಿನ್ನೋದ್ರಿಂದ ಕೆಲವು ಕೆಲವು ರೋಗಗಳು ಬರಗಲ್ಲ ಅಂತ ಡಾಕ್ಟರ್ಗಳು ಹೇಳ್ತಾರೆ. ಹಾಂ, ಆಮೇಲೆ ಇದು ಇದರ ತಪ್ಪಲ, ಆಮೇಲೆ ಇದರದ್ದು ಕಾಯಿ ಒಳಗಿರ್ತಕ್ಕಂಥ ಬೀಜನೂ ಕೆಲಸ ಮಾಡ್ತದೆ.
ಬೀಜ ಕೆಲಸ ಮಾಡುತ್ತಾ, ತಪ್ಪಲ ಕೆಲಸ ಮಾಡುತ್ತ ಸರ್, ಹಣ್ಣು
ಹಾಂ, ಹೌದು. ಈಗ ಸಣ್ಣ ಮಕ್ಕಳಿಗೆ ನಾವೆಲ್ಲ ಹಳೆ ಪೂರ್ವ ಕಾಲದಿಂದನೂ ಬೀಜನ ಹೊಟ್ಟೆ ಏನು ಉಬಾರಾಗಿರ್ತಂತೀವಿ.
ಉಬಾರಾಗಿರ್ತಾರ. ಹ್ಮ್
ಅಂಥ ಸಂದರ್ಭದೊಳಗೆ ಇದನ್ನು ಮಲೆ ಹಾಕಿ ತಿಕ್ಕಿ ಮಕ್ಕಳಿಗೆ ಹಾಕಿದಾಗ ಅದು ಹೊಟ್ಟೆ ನಿಪುರ ಲ್ಯಾಟ್ರಿನ್ ಆಗಿ ಕ್ಲೀನ್ ಆಗಿಬಿಡೋದು.
ಹ್ಮ್ ಸಾಪಾಗ್ತೈತೆ. ಹಾ, ಔಷಧಿ ಗುಣ ಇರೋದು.
ಅಂಥ ಗುಣ ಐತೆ. ಆಮೇಲೆ ಇದನ್ನು ನಾವು ಕಳೆನಾಶಕ, ಇದು ಬೆಳೆಗಳಿಗೆ ಕ್ರಿಮಿನಾಶಕವಾಗಿ ಉಪಯೋಗಿಸ್ಬೇಕಾದ್ರೂ ದಶಪರ್ಣಿ ಒಳಗೆ ಇದನ್ನು ಉಪಯೋಗ ಮಾಡ್ತೀವಿ.
ಹ್ಮ್ ಹೆಂಗ ಸರ್ ದಸ್ಪರ್ಣೆ?
ದಶಪರ್ಣಿ ಅಂತಂದ್ರೆ ಹತ್ತು ಜಾತಿಯ ವಿಷಭರಿತ ತಪ್ಪಲುಗಳನ್ನು ತಗೊಂಡು ನಾವು ಇಪ್ಪತ್ನಾಲ್ಕು ತಾಸು ಅದನ್ನು ಕುಚ್ಚಿಟ್ಟು ಇಪ್ಪತ್ನಾಲ್ಕು ತಾಸರಿಂದ ನಲವತ್ತೆಂಟು ತಾಸಿನವರೆಗೂ ನೆರಳಿನಲ್ಲಿ ಇಡ್ತೀವಿ.
ಹ್ಮ್ ಹ್ಮ್ ಹ್ಮ್
ನಾಳೆ ಸಿಂಪರಣೆ ಮಾಡುವಾಗ ಏನಾದರೂ ಹುಳುಗಳು ಬಂತು ಅಂತಂದರೆ ಅದನ್ನು ನಾವು ಗೋಮೂತ್ರ ಒಂದು ಒನ್ ಇಂಟು ಟೆನ್ ಅಂತೇಳಿ ಅದು ಕೆಲವು ನಿಬಂಧನೆಗಳದಾವ.
ಹ್ಮ್
ಆ ಟೈಪ್ ಅದನ್ನೆಲ್ಲ ಕೂಡಿಸ್ಕೊಂಡು ಸಿಂಪಡಣೆ ಮಾಡಿಬಿಟ್ರೆ ನಮಗೆ ಕೆಲವು ಕೀಟಗಳನ್ನು ಹತೋಟಿ ಮಾಡ್ಲಿಕ್ಕೆ ಸಾಧ್ಯ ಇದೆ.
ಓ, ಇದು ಒಂದು ತಪ್ಪಲ ಸರ್.
ಅದರಲ್ಲಿ ಇದು ಒಂದು ತಪ್ಪಲ, ಹಾಂ ಇದು ಒಂದು ತಪ್ಪಲ ಇದು ಬರ್ತದೆ, ಚದುರಂಗ ಅಂತ ಬರ್ತದೆ.
ಸರ್ ಈಗ ವಿಷ ಅಂದ್ರೆ ವಿಷ ಅಂದ್ರೆ ಮತ್ತೆ ದನ ಆಗಿರ್ಬೋದು ಅಥವಾ ಮನುಷ್ಯ ಯಾರಾದ್ರೂ ತಿಂದ್ರೆ ಏನಾಗಲ್ಲ?
ಹ್ಞೂ ಆದ್ರೆ ಅಂಥ ದೊಡ್ಡ ಪ್ರಮಾಣದಲ್ಲಿ ವಿಷಭಕ್ಷಿತ ಇದಲ್ಲ ಇದು.
ಹಾ ಹಾ
ಏನ್ರಿ ಈ ಸಣ್ಣ ಕ್ರಿಮಿಗಳೇನಿರ್ತಾವೆ, ಉದಾಹರಣೆಗೆ ಇದನ್ನ ನಮ್ಮ ಹಳೆ ಕಾಲದ ಜನ ಏನು ಮಾಡ್ತಿದ್ರು, ತಪ್ಪಲನ್ನ ಹರಿದು ಈ ಮೊದಲೆಲ್ಲ ಹೇನು ಭಾಳ ಆಗ್ತಿದ್ವು. ಆ ಸಂದರ್ಭದೊಳಗೆ ಶಾಂಪೂ ಏನು ಯಾವುದು ಇರಲಿಲ್ಲ,
ಹ್ಮ್ ಹ್ಮ್ ಓ ತಲೆಗೆ ಏನು ಬಿದ್ದಿರ ಸರ್? ಸರ್ ಅರ್ಧ ರಸ
ಏನು ಕಂಟ್ರೋಲ್ ಆಗಿ
ಸರ್ ನೋಡ್ರಿ, ನಾವ್ ಏನ್ ಹಚ್ಕೊಂಡ್ಬಿಡ್ತೀವಿ, ರೋಗ ಹಚ್ ಇದು ಎಷ್ಟು ನೋಡ್ರಿ ಅದ್ರ
ಈಗ ಉಣ್ಣಿ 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 ಬಂದಾಗ ಅದಕ್ಕೆ ಏನು ವಿಷ ಕೆಲವು ಮಾಡ್ತಾರೆ ಈ ತಪ್ಪಿದಾನ್ರಿ.
ಹ್ಞೂ ಸರ್.
ಅದೇ ರೀತಿಯಾಗಿ ಈ ಹಣ್ಣಿನೊಳಗೆ ಪಿತ್ತ, ಹಾ ಪಿತ್ತ
ಸರ್
ಹಾಗಾಗಿ ಇವತ್ತು ಬಹಳಷ್ಟು ಬೇಡಿಕೆ ಇದೆ. ರೈತರು ಏನು ಓಡೋ
ಕುದುರೆ
ಆಗೈತಿ, ದೊಡ್ಡ ರೇಟ್ ಐತಿ ಅಂತ ಹೇಳಿ ದಾಳಿ ಬಹಳಷ್ಟು ಜನ ಕೈ ಸುಟ್ಕೊಳ್ಳೋದು ಲಕ್ಷಾಂತರ ರೂಪಾಯಿ ಆಗ್ತದೆ. ಇನ್ವೆಸ್ಟ್ ಮುಂಚೆ ಇರ್ತದೆ ನಮ್ಗೆ, ವಿಚಾರ ಮಾಡೋದು
ಕಡಿಮೆ.
ಇನ್ವೆಸ್ಟ್ ಜಿ ವರ್ಷದಿಂದ ಬೇರೆ ಬೆಳೆಗೆ ಗೋಕೃಪಾಮೃತ ಜೀವ ಅದ್ರ ಸಹಾಯದ ಅದರ ಮಧ್ಯೆ ಐತಿ, ಇದು ಬೆಳೆದ ಈಗ ಇದು ತನ್ನ ಆಯುಷ್ಯ ಇದ್ದದ್ದನ್ನು ತೆಗೆದು ಬಿಟ್ಟಿದ್ದೀನಿ. ಈ ವರ್ಷ ನಾನು ಈಗ ಒಂದು ಆರ್ನೂರು ರೂಪಾಯಿ ಖರ್ಚು ಮಾಡಿ ಗಳೆ ಹೊಡೆದೀನಿ ಇದ್ರಾಗ. ಇನ್ನು ಭಾಳ ಅಂದ್ರೆ ಈ ಫಸಲು ಬರೋದ್ರೊಳಗೆ ಒಂದು ಐದು ರೂಪಾಯಿ ಖರ್ಚು ಮಾಡ್ತೀನಿ.
ಸರ್ ನಂಗೆ ಇನ್ನೊಂದು ಡೌಟ್ ಏನಪ್ಪಾ ಅಂತಂದ್ರ, ಹಣ್ಣು ಸೀರೆ ನಮಗೆ ಶುಗರ್ ಐತಿ ಸರ್.
ಹಾಂ ಶುಗರ್ನವ್ರು ರೆಕಮೆಂಡ್ ಮಾಡ್ತಾರೆ.
ನೋಡಿ ಉಪಯೋಗ ಬರುತ್ತೆ, ಹಣ್ಣು ಉಪಯೋಗ ಬರುತ್ತೆ. ಹಣ್ಣು ತಿನ್ಬೇಕು ಏನು ಹೋಗ್ಬೇಕಪ್ಪ ಅಂದ್ರೆ ಇದ್ರ ಎಲೆ ನಮ್ಮ ತಲೆಗೆ ಹಚ್ಕೊಂಡ್ರೆ ನಮ್ಮ ದನ ಉಣ್ಣೋಕವು ನೋಡ್ರಿ. ಏನೋ ಅಷ್ಟ ನಾವು ತಿಳ್ಕೊಂಡಿರ್ತೀವಿ ಅಂತ ಭೂಮಿಯಲ್ಲೇ ಬೆಳೀತಾ ಭೂಮಿಯಲ್ಲೇ ಬೆಳೀತಾ ಅಂತ. ಈ ಮಾಹಿತಿ ಲೈಕ್ ಆದ್ರೆ ಲೈಕ್ ಕೊಡಿ, ಶೇರ್ ಮಾಡಿ, ಶೇರ್ ಮಾಡಿ ಮರಿಬೇಡ್ರಿ. ಯಾಕೆ ಅವ್ರು ಒಂದು ಬಂಜರ್ ಭೂಮಿ ಬೆಳೆಯುದು ಈ ಉದ್ದೇಶಕ್ಕೆ ನಾ ಹೇಳಕತ್ತಾರೆ. ಇನ್ನೊಬ್ಬ ರೈತ ಓ ನಾನು ಬೆಳಿ ಎಲ್ಲೋ ಸುಮ್ಮನೆ ಬೆಳೆಸಿ ಆರೋಗ್ಯನ ಉಳಿಸ್ಲಿ ಒಳ್ಳೆ ಅಂತ ನಾ ಹೇಳ್ತೆ. ನಾನು ನನ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ.